Hi hello friends, welcome to my YouTube channel. ನಾನು ನಿಮ್ಮ Supriya. ನಾನು ವೀಡಿಯೋ ಮಾಡ್ದಲೇ ತುಂಬ ದಿನಗಳೇ ಆಗೋಯಿತು. ಇವಾಗ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಬೆಂಬಲ ನನ್ನ ಮೇಲೆ ಸದಾ ಹೀಗೆ ಇರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋನ ಹಂಗೆ ನೋಡಬೇಡಿ. ನನ್ನ ತಂಗಿ ಮದುವೆ ವೀಡಿಯೋನ ನಿಮ್ಮ ಜೊತೆ ಒಂದೊಂದೇ ಒಂದೊಂದೇ ಹಂಚ್ಕೊಳ್ಳೋಣ ಅಂತ ಅಷ್ಟೇ. ಇವಾಗ ಮೊದಲನೇ ಶಾಸ್ತ್ರ ಅಕ್ಕಿ ಶಾಸ್ತ್ರ ನೋಡಿ. ನಿಮಗೆ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ. ನಮ್ಮ ಕಡೆ ಇದೇ ಥರ ಮಾಡೋದು. ಮೊದಲು ಅಕ್ಕಿ ಶಾಸ್ತ್ರ, ಆಮೇಲೆ ಅಂಗ್ನೂಲು ಮಾಡೋದು, ಅದಾದಮೇಲೆ ಚಪ್ರ ಶಾಸ್ತ್ರ, ಆಮೇಲೆ ಹೆಣ್ಣು ಮಾಡೋದು ಅಂತ. ಹೆಣ್ಣು ಮಾ ಮನೆಯಲ್ಲೇ ಮಾಡಿ ರೆಡಿ ಮಾಡಿ ಏನೇನೋ ಶಾಸ್ತ್ರ ಇದೆ ಅದೆಲ್ಲ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನಕ್ಕೆ ಕರ್ಕೊಂಡು ಆದಮೇಲೆ ಚೌಟ್ರಿಗೆ ಕರ್ಕೊಂಡು ಹೋಗಬೇಕು. ಅದು ನಮ್ಮ ಕಡೆ ಸಂಪ್ರದಾಯ ಅದೇ ಥರ ಇರೋದು. ಒಂದೊಂದೇ ಶಾಸ್ತ್ರದ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲನೇದೇ ಅಕ್ಕಿ ಶಾಸ್ತ್ರ. ನಿಮ್ಮ ಕಡೆನೂ ಇದೇ ಥರ ಮಾಡ್ತಾರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ, ಮಾಡ್ತಾರೋ ಇಲ್ವೋ ಅಂತೇಳಿ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ, ಮೊದಲು ಯಾವ ಶಾಸ್ತ್ರ ಮಾಡ್ತಾರೆ, ಅದೆಲ್ಲ ನಾವು ತಿಳ್ಕೊಬೇಕಲ್ವ, ಹಂಗಾಗಿ. ಮತ್ತು ನಮ್ಮಮ್ಮ ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ. ನನಗೂ ಗೊತ್ತಿಲ್ಲ, ನನ್ನ ಮದುವೆಯಲ್ಲಿ ಮಾಡಿದರು, ಆದರೆ ನಾನು ಅವತ್ತು ಎಲ್ಲಿಗೋ ಹೋಗ್ಬಿಟ್ಟಿದ್ದೆ. ಏನೋ ಬ್ಲೌಸ್ ಸ್ಟಿಚ್ ತಗೊಬರೋಕ್ಕೆ ಅನಿಸುತ್ತೆ ಹೋಗಿದ್ದೆ, ಹಾಗಾಗಿ ಗೊತ್ತಿಲ್ಲ ನನಗೆ. ನಾನು ಬರೋಷ್ಟೊತ್ತಿಗಲ್ಲೇ ಮಾಡಿ ಮುಗಿಸಿದ್ರು. ಲಾಸ್ಟಿಗೆ ನಾನು ಹೋಗಿ ಪೂಜೆ ಮಾಡಿದೆ. ವಿಘ್ನ ವಿನಾಶಕ ಎಲ್ಲಿದ್ರೂ ಇರಲೇಬೇಕು. ಯಾವುದೇ ಪೂಜೆ ಮಾಡೋದಕ್ಕಿಂತ ಮುಂಚೆ ಗಣಪತಿ ಇರಲೇಬೇಕು. ಅದಕ್ಕೆ ಗಣಪತಿ ಮಾಡಿದ್ರು ನೋಡಿ. ಒಳಗೆ ಅಕ್ಕಿ ಮಾಡ್ತಾಯಿದ್ರು ಅಮ್ಮ, ಅತ್ತೆ, ದೊಡ್ಡಮ್ಮ ಎಲ್ಲ, ಅಕ್ಕ ಎಲ್ಲ. ಇಲ್ಲಿ ಹೊರ್ಗಡೆ ಅಪ್ಪಾಜಿ ಲಾಡು ಖಾರ ಮಾಡಿಸ್ತಾಯಿತ್ತು. ಮಾಡಿಸಾಗಿತ್ತು. ನಾನು ಆ ಕ್ಲಿಪ್ಪಿಂಗ್ ತಗೊಳೋದೇ ಮರ್ತೋಗ್ಬಿಟ್ಟೆ. ಲಾಸ್ಟಿಗೆ ರೆಡಿ ಆದಮೇಲೆ ತೋರಿಸ್ತಾ ಇದ್ದೀನಿ. ಲಾಡು ಒಂದು ಹತ್ತು ಕೆ ಜಿ ಮಾಡಿಸಿದ್ವಿ, ಖಾರ ಒಂದು ಹತ್ತು ಕೆ ಜಿ ಮಾಡಿಸಿದ್ವಿ. ಅದು ಲಾಡು ಇವಾಗ ಹರಡಬೇಕು ಅಂತೇಳಿ ಅಲ್ಲೆಲ್ಲ ಕೆಳಗಡೆ ಹಾಸಿರೋದು. ಖಾರ ನೋಡಿ ಎರಡರಲ್ಲಿ ದೊಡ್ಡ ಪಾತ್ರೆ ಇರಲಿಲ್ಲ ಅಂತೇಳಿ ಅದಕ್ಕೆ ಒಂದು ಆರು ಏಳು ಕೆ ಜಿ ಹಾಕಿ ಇದಕ್ಕೊಂದು ನಾಲ್ಕೈದು ಕೆ ಜಿ ಹಾಕಿದರು. ಗೊತ್ತಿಲ್ಲ ಎಷ್ಟು ಅಂತ, ಒಟ್ಟು ಅವರು ಹೇಳಿದ್ದಷ್ಟು ಹತ್ತತ್ತು ಕೆ ಜಿ ಇದು ಹತ್ತು ಕೆ ಜಿ ಅಂತೇಳಿ. ಒಟ್ಟು ಡಬಲ್ ಆಗುತ್ತಂತೆ. ಹತ್ತತ್ತು ಕೆ ಜಿ ಮಾಡಿಸಿದ್ರೆ ಅದು ಡಬಲ್ಲು ಇಪ್ಪಿಪ್ಪತ್ತು ಕೆ ಜಿ ಆಗುತ್ತೆ. ಹತ್ತು ಕೆ ಜಿ ಲಾಡಾದರೆ ಇಪ್ಪತ್ತು ಕೆ ಜಿ ಖಾರ ಆಗುತ್ತೆ ಅಂತೇಳಿ. ಲಾಡು ಅಷ್ಟೇ, ಹತ್ತು ಕೆ ಜಿ ಲಾಡಾದರೆ ಇಪ್ಪತ್ತು ಕೆ ಜಿ ಲಾಡಾಗುತ್ತೆ, ಹತ್ತು ಕೆ ಜಿ ಖಾರ ಆದರೆ ಒಟ್ಟು ಡಬಲ್ ಆಗುತ್ತೆ ಅಂತ ಹೇಳ್ತಾರೆ. ಲಾಡು ಒಂಚೂರು ಡಬಲ್ ಆಗುತ್ತೆ, ಖಾರ ಒಂದೆರಡು ಕೆ ಜಿ ಕಮ್ಮಿ ಬರುತ್ತೆ ಅಂತ ಹೇಳ್ತಾಯಿದ್ರು. ಅಕ್ಕ ಅಮ್ಮ ಇಬ್ಬರು ಪೂಜೆಗೆ ರೆಡಿ ಮಾಡ್ತಾಯಿದ್ರು.
ಇಲ್ಲೆಲ್ಲ ಕಂಕಣ ಕಟ್ಕೊತಾ ಇದ್ದರು ನೋಡಿ. ನಮ್ಮ ಅಕ್ಕ ನಮ್ಮ ದೊಡ್ಡಮ್ಮಂಗೆ ಕಟ್ತಾಯಿದ್ರು, ನಮ್ಮ ದೊಡ್ಡಮ್ಮ ನನಗೆ ಕಟ್ತಾರೆ, ನಮ್ಮಮ್ಮ ನಮ್ಮ ಅಕ್ಕಂಗೆ ಕಟ್ತಾರೆ. ಇದೇ ಥರ ಒಬ್ರಿಗೊಬ್ರಿಗೆ ಪೂಜೆಗಿಂತ ಮುಂಚೆ ಕಂಕಣ ಕಟ್ಕೊಳ್ಳೇಬೇಕಲ್ವ. ಅಕ್ಕಿ ಮಾಡ್ಬೇಕಾದ್ರೆ ಏನು ಕಟ್ಟಿರಲಿಲ್ಲ, ಇವಾಗ ಪೂಜೆ ಎಲ್ಲ ಮಾಡ್ತಾರಲ್ಲ ಹಂಗಾಗಿ ಕಟ್ಟಿದ್ದಾರೆ ಅಷ್ಟೆ. ವಿಡಿಯೋನ ಯಾರೂ ಹಂಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನೀವು ಒಬ್ಬೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೆ ಒಬ್ಬೊಬ್ಬ ಮೆಂಬರು ಜಾಸ್ತಿ ಆಗ್ತಾರೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕ್ಕಿ ಮಾಡೋದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಪಾಪು ಅಳ್ತಾಯಿತ್ತು, ಸೊ ಆ ಕಡೆ ಇದ್ದೆ ನಾನು. ಇವಾಗ ಪೂಜೆ ಮಾಡೋದಾದರೂ ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಮತ್ತು ಇವಳೇನು ಪೂಜೆ ಮಾಡೋದು ಮಾತ್ರ ತೋರಿಸಿದ್ಲು, ಅಕ್ಕಿ ಮಾಡೋದು ತೋರಿಸ್ಲಿಲ್ಲ ಅಂತ ಅಂದ್ಕೋಬೇಡಿ. ಮತ್ತೆ ಅಕ್ಕಿ ಮಾಡಿ ಅಲ್ಲಿ ರಾಶಿ ಹಾಕಿರೋದು ಪೂಜೆ ಮಾಡೋಕ್ಕೆ. ವಿಡಿಯೋನ ಎಂಜಾಯ್ ಮಾಡಿ. ನಾವೇನಾದರೂ ತಪ್ಪಾಗಿ ಮಾಡ್ತಾಯಿದ್ರೆ ಪೂಜೆನ ಈ ಥರ ಅಲ್ಲ ಆ ಥರ ಅಂತ ನಿಮಗೆ ಯಾವ ಏನಾದರೂ ಅನಿಸಿದ್ರೆ ಅದನ್ನು ಕಮೆಂಟ್ ಮಾಡಿ, ನೋಡೋಣ, ನಾವು ತಿದ್ಕೊಳಕ್ಕೆ ಟ್ರೈ ಮಾಡ್ತೀವಿ. ನೆಕ್ಸ್ಟ್ ಯಾವ್ದಾದ್ರು ಮದುವೆಯಲ್ಲಿ ಹೋದಾಗ ನಾವು ಅವ್ರಿಗೆ ಹೇಳ್ಕೊಟ್ಟಂಗೆ ಆಗುತ್ತೆ ಅಲ್ವಾ. ನಮಗೆ ಗೊತ್ತಿರೋಂಗೆ ಮಾಡ್ತಾಯಿದ್ದೀವಿ. ನಮ್ಮಮ್ಮ, ನಮ್ಮತ್ತೆ, ನಮ್ಮ ದೊಡ್ಡಮ್ಮ ಯಾವ ಥರ ಹೇಳಿದ್ರು, ನಮ್ಮ ಅಜ್ಜಿ ನಮ್ಮಮ್ಮಂಗೆ ಯಾವ ಥರ ಕಲಿಸಿದ್ರು ಆ ಥರ ಮಾಡ್ತಾಯಿದ್ದಾರೆ. ಒಟ್ಟು ನಮ್ಮ ಅಕ್ಕ ನಮ್ಮಮ್ಮ ಹೇಳ್ದಂಗೆ ಮಾಡ್ತಾಯಿರೋದು. ನೋಡಿ ನಿಮಗೆ ಯಾವ ಥರ ಅನಿಸುತ್ತೆ ಕಮೆಂಟ್ ಮಾಡಿ.
ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಮುಗೀತು, ಚೆನ್ನಾಗಿ ಪೂಜೆ ಆಯಿತು. ಅಪ್ಪ ಲಾಡು ಮಾಡಿಸಿದ್ರು, ಇಲ್ಲಿ ಅಕ್ಕಿನೂ ಮಾಡಿ ಆಗೋಯ್ತು, ಪೂಜೆನೂ ಆಗೋಯ್ತು. ಇವಾಗೆಲ್ಲ ಮಡ್ಲಕ್ಕಿ ಕೊಟ್ಟು ಊಟ ಮಾಡಿದ್ರೆ ಇವತ್ತಿನ ದಿನ ಮುಗೀತು. ರಾತ್ರಿ ಆ ಲಾಡನ್ನ ಹರಡಬೇಕು, ಇಲ್ಲಾಂದರೆ ಲಾಡೆಲ್ಲ ಗಟ್ಟಿಯಾಗೋಗುತ್ತೆ. ನೆಕ್ಸ್ಟು ಊಟ ಮಾಡೋದು. ಅಕ್ಕ ಚಿತ್ರಾನ್ನ ಮಾಡಿ ಬೋಂಡ ಹಪ್ಳ ಎಲ್ಲ ಮಾಡಿದ್ಲು. ಇವಾಗ ಬ್ಯಾಟಿಂಗ್ ಮಾಡೋದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ. Thanks for watching my video.